ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗೇ ಆಗ್ತಾರೆ ಅಂತ ಗೃಹ ಸಚಿವ Amit shah ರವರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸವನ್ನ ಮಾಡಬೇಕಾಗಿದೆ. ಧರ್ಮ, ಪ್ರಾಂತ, ಸಮಾಜ ಅಂತ ನೋಡದೆ ಎಲ್ಲರನ್ನ ಒಗ್ಗೂಡಿಸುವಂತ ಕೆಲಸ ಮಾಡಬೇಕಾಗಿದೆ. ಆಗ ಮಾತ್ರ ಪ್ರಧಾನಿಯವರು ಮತ್ತೊಮ್ಮೆ ತಮ್ಮ ಗದ್ದುಗೆಯನ್ನ ಹಿಡಿಯೋದಕ್ಕೆ ಸಾಧ್ಯ. ಈ ರೀತಿ ಆದ್ರೆ ಮಾತ್ರ ನಕ್ಸಲಿಸಂ ಮತ್ತು ಭಯೋತ್ಪಾದನೆ ಅನ್ನೋದು ಬುಡ ಸಮೇತ ಕಿತ್ತು ಹಾಕೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಕೆಲವೊಂದಿಷ್ಟು ರಾಜಕಾರಣಿಗಳ ಹೆಸರನ್ನ ತಗೊಂಡು ಅವರೆಲ್ಲರೂ ಕೂಡ ತಮ್ಮ ಮಗನನ್ನ ಮಗಳನ್ನ ಸಿಎಂ ಮಾಡೋದಕ್ಕೆ ಅಥವಾ ಪ್ರಧಾನಿಯನ್ನ ಮಾಡೋದಕ್ಕೆ ಒದ್ದಾಡ್ತಾ ಇದ್ದಾರೆ ಅಂತ ಕೆಲವೊಂದಿಷ್ಟು ಜನರ ಹೆಸರನ್ನ ಹೇಳಿದ್ದಾರೆ. ಹಾಗಾದ್ರೆ ಯಾರ್ಯಾರು ಆ ವ್ಯಕ್ತಿಗಳು, ಮತ್ತೆ ಬೇರೆ ಯಾವ ವಿಚಾರಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ Amit shah ಅವರು, ನೋಡೋಣ.
Narendra Modi ಮತ್ತೆ ಪ್ರಧಾನಿಯಾಗುತ್ತಾರೆ, ದೇಶದಿಂದ ಭಯೋತ್ಪಾದನೆ, ನಕ್ಸಲಿಸಂ ಅನ್ನ ನಿರ್ಮೂಲನೆ ಮಾಡುತ್ತಾರೆ ಎಂದು Amit shah ಹೇಳಿದ್ದಾರೆ. BJP ಯ ರಾಷ್ಟ್ರೀಯ ಸಮಾವೇಶದಲ್ಲಿ ಮಾತನಾಡಿದ ಅವರು, ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ BJP ಮತ್ತೊಮ್ಮೆ ಪ್ರಚಂಡ ಬಹುಮತದೊಂದಿಗೆ ಸರ್ಕಾರ ರಚಿಸಲಿದೆ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಅವಧಿಯಲ್ಲಿ ಗದ್ದುಗೆ ಏರಲಿದ್ದಾರೆ. ಇನ್ನು ಉಗ್ರವಾದ, ಭಯೋತ್ಪಾದನಾ, ನಕ್ಸಲಿಸಂಗೆ ಅಂತ್ಯ ಹಾಡಲಿದ್ದಾರೆ ಎಂದು ಗೃಹ ಸಚಿವ Amit shah ನುಡಿದಿದ್ದಾರೆ. ದೇಶದಲ್ಲಿ ಬಂದ ಎಲ್ಲಾ ಸರ್ಕಾರಗಳು ತಮ್ಮ ಕಾಲಕ್ಕೆ ತಕ್ಕಂತೆ ಅಭಿವೃದ್ಧಿಗೆ ಶ್ರಮಿಸಿವೆ. ಆದರೆ ಮೋದಿ 10 ವರ್ಷಗಳಲ್ಲಿ ಒಟ್ಟಾರೆ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ಭಾರತ ಮತ್ತು Congress ನ ಜನರು ದಲಿತರು ಮತ್ತು ಆದಿವಾಸಿಗಳನ್ನ ಮತಗಳಿಗಾಗಿ ಬಳಸಿಕೊಂಡರು. ಆದರೆ ಅವರನ್ನ ನರೇಂದ್ರ ಮೋದಿ ಸರ್ಕಾರ ಅವರ ಕಷ್ಟಗಳನ್ನ ಆಲಿಸಿ ಅವರ ಅಭಿವೃದ್ಧಿಗಾಗಿ ಶ್ರಮಿಸಿದೆ. ಪ್ರತಿಪಕ್ಷಗಳ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಶಾ, Rahul Gandhi ಯನ್ನ ಪ್ರಧಾನಿಯನ್ನಾಗಿ ಮಾಡುವುದೇ ಸೋನಿಯಾರವರ ಗುರಿ ಎಂದು ಹೇಳಿದ್ದಾರೆ. ಇನ್ನು ಇಂಡಿಯಾ ಮೈತ್ರಿಕೂಟದಲ್ಲಿ ಭಾಗಿಯಾಗಿರುವ ಎಲ್ಲಾ ಪಕ್ಷಗಳು ಹಗರಣದಲ್ಲಿ ಮುಳುಗಿವೆ. ಆಮ್ ಆದ್ಮಿ ಪಕ್ಷವು ದೆಹಲಿಯಲ್ಲಿ ಹಲವು ಹಗರಣಗಳನ್ನ ಮಾಡಿದೆ. ಇನ್ನು ಪಾಂಡವರು ಕೌರವರಂತೆ ಲೋಕಸಭಾ ಚುನಾವಣೆಗೂ ಮುನ್ನ ಎರಡು ಪಾಳ್ಯಗಳು ಏರ್ಪಟ್ಟಿವೆ. ಮೋದಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ರಾಷ್ಟ್ರವೇ ಮೊದಲು ಎಂಬ ಆಧಾರದ ಮೇಲೆ ನಿಂತಿದೆ. ಆದರೆ Rahul Gandhi ಯನ್ನ ಪ್ರಧಾನಿ ಮಾಡುವುದು ಸೋನಿಯಾ ಗುರಿ, ಮಗಳನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುವುದು ಶರದ್ ಪವಾರ್ ಗುರಿ, ಮಗನನ್ನ ಸಿಎಂ ಅನ್ನಾಗಿ ಮಾಡುವುದು Uddhav Thackery ಗುರಿ. ಇನ್ನು ಮಗನನ್ನ ಸಿಎಂ ಮಾಡುವುದು ಲಾಲು ಯಾದವ್ ಗುರಿಯಾಗಿದ್ದರೆ, ಮಗನನ್ನ ಸಿಎಂ ಮಾಡುವುದು ಮುಲಾಯಂ ಅವರ ಗುರಿಯಾಗಿದೆ. ಮೋದಿ ಸರ್ಕಾರದ ಅಡಿಯಲ್ಲಿ ಭದ್ರತಾ ನೀತಿ, ವಿದೇಶಾಂಗ ನೀತಿ ಎರಡೂ ಬಲಿಷ್ಠವಾಗಿದೆ. ಇದು ರೈತರ ಮತ್ತು ಬಡ ಕೂಲಿ ಕಾರ್ಮಿಕರ ಸರ್ಕಾರ, ದೇಶದ ಭದ್ರತೆಗೆ ಮೊದಲ ಆದ್ಯತೆ ಎಂದರು. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ರೈತರ ಕಲ್ಯಾಣವಾಗಲಿದೆ. ಜಗತ್ತಿನ ಎಲ್ಲೇ ಹೋದರೂ ನೀವು ಮೋದಿಯವರ ಭಾರತದಿಂದ ಬಂದಿದ್ದೀರಾ ಎಂದು ಅಲ್ಲಿನ ಜನ ಕೇಳ್ತಾರೆ. ಈ ಗುರುತನ್ನ ಜಗತ್ತಿನಲ್ಲಿ ಮೂಡಿಸುವ ಕೆಲಸವನ್ನ ಮೋದಿ ಮಾಡಿದ್ದಾರೆ. 2047ರಲ್ಲಿ ಭಾರತವು ಸಂಪೂರ್ಣ ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ಭಾರತ ಆಗಬೇಕೆಂಬ ಗುರಿಯನ್ನ ಇಡೀ ರಾಷ್ಟ್ರದ ಮುಂದಿಟ್ಟಿದ್ದಾರೆ ಎಂದು Amit shah ಹೇಳಿದ್ದಾರೆ.